ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೇನೆ. ಇವತ್ತಿನ ಟಾಪಿಕ್ ಹೆಸರು ಗಜಕೇಸರಿ ಯೋಗ. ಫಸ್ಟು ಡೆಫಿನೇಷನ್ನಿಂದ ಶುರು ಮಾಡೋಣ ಮಿತ್ರೆ. ಪರಿಭಾಷಾ, ಗಜಕೇಸರಿ ಯೋಗ ಅಂದರೆ ಏನು? ಗಜ ಮತ್ತು ಕೇಸರಿ ಎರಡು ಶಬ್ದಗಳಿಂದ ಈ ಯೋಗ ಮಾಡಲಾಗಿದೆ. ಗಜ ಅಂದರೆ ಆನೆ, ಆನೆ ಅಂದರೆ ಬೃಹತ್, ಬೃಹತ್ ಆಗಿದ್ದು ಗುರು. ಕೇಸರಿ ಅಂದರೆ ಸಂಸ್ಕೃತದಲ್ಲಿ ಲಾಯನಿಗೆ ಅಂತಾರೆ, ಸಿಂಹಕ್ಕಂತಾರೆ. ಸೊ ಎರಡೂ ಕೂಡ ಕಾಂಟ್ರಾಸ್ಟ್ ಆಗಿರುವಂತಹ ಪ್ರಾಣಿಗಳು. ಬಟ್ ಇಲ್ಲಿ ಹೇಳುವ ಉದ್ದೇಶ ಇಷ್ಟೇ, ಗಜ ಅಂದರೆ ಆಕಾರ ಪ್ರಮಾಣದಲ್ಲಿ ದೊಡ್ಡದು ಅಂತ. ಯಾಕಂದರೆ ಗುರುಗ್ರಹ 1400 ಭೂಮಿಗೆ ಸಮ ಇರುವಂತಹ ಗ್ರಹ. ಚಿಕ್ಕ ಚಂದ್ರಮ ಏನಿದೆ, ಒಂದು ದೊಡ್ಡ ಆನೆಯ ಪಕ್ಕದಲ್ಲಿ ಸಿಂಹನಿಗೆ ನಿಂದ್ರಿಸಿದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು ಇಷ್ಟೇ ಇಷ್ಟು ಕಾಣಿಸುತ್ತೆ ಮಿತ್ರ. ಸೊ ಆ ಕಾರಣಕ್ಕೇನೋ ಗಜಕೇಸರಿ ಯೋಗ ಅಂತ ಹೆಸರಿಡಲಾಗಿದೆ. ಸೊ ತುಂಬಾ ಜನ ತಮ್ಮ ತಮ್ಮ ಹೊರೋಸ್ಕೋಪ್ ಅಥವಾ ಕುಂಡಲಿಗಳನ್ನು ಓಪನ್ ಮಾಡಿದಾಗ ನೋಡ್ತಾ ನೋಡ್ತಾ ನಮ್ಮ ಜಾತಕದಲ್ಲೂ ಗಜಕೇಸರಿ ಯೋಗ ಇದೆ ಅಂತ ಒಳಗಿಂದ ಒಳಗೆ ತುಂಬ ಖುಷಿ ಆಗ್ತಾ ಇರ್ತಾರೆ. ನೆನ್ಪಿಟ್ಕೊಳ್ಳಿ, ಗಜಕೇಸರಿ ಯೋಗ ತಿಂಗಳದಲ್ಲಿ ಒಂದು ಸರಿ ಬರುತ್ತೆ. ಯಾಕಂದರೆ ಚಂದ್ರಮ ಒಂದು ತಿಂಗಳಿಗೊಮ್ಮೆ ಎಲ್ಲ ಮನೆ ಸುತ್ತಾಕ್ತಾನೆ, 12ಕ್ಕೆ 12 ಮನೆ, ಪ್ರತಿ ಮನೆಯಲ್ಲಿ 2.5 ದಿನ ಇರ್ತಾನೆ. ಸೊ ಹೀಗಾಗಿ ಗಜಕೇಸರಿ ಯೋಗ ತಿಂಗಳಿಗೊಮ್ಮೆ ಬರುತ್ತೆ. ಒಮ್ಮೆ ಬಂತು ಅಂದರೆ ಒಂದು ತಿಂಗಳಿಗೆ 2.5 ದಿನ ಇರುತ್ತೆ. ಸೊ ಲೆಕ್ಕ ಹಾಕೊಳ್ಳಿ, ಗಜಕೇಸರಿ ಯೋಗದಲ್ಲಿ ಹುಟ್ಟಿರೋರು ಎಷ್ಟು ಕೋಟಿ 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 ಜನ ಇದ್ದಾರೆ ಅಂತ. ಯಾಕಂದರೆ ಪ್ರತಿದಿನ ಕೋಟಿ ಕೋಟಿ ಮಕ್ಕಳು ಹುಟ್ಟುತ್ತವೆ. ಸೊ ಹಾಗಾದರೆ ಎಲ್ರಿಗೂ ಫಲ ಸಿಗುತ್ತಾ? ಎಲ್ಲರೂ ಕೋಟ್ಯಾಧಿಪತಿಗಳಾಗ್ತಾರ? ಎಲ್ಲರೂ ಆಗ್ತಾರ? ಸಂಬಂಧ ಇಲ್ಲ. ನಂಬರ್ 1, ಗಜಕೇಸರಿ ಯೋಗ ಯಾವ ಯಾವ ಕ್ರೈಟೀರಿಯಾಸ್ ಮೇಲೆ ವರ್ಕ್ ಮಾಡುತ್ತೆ ಅದು ಫಸ್ಟ್ ಗಮನದಲ್ಲಿ ಇಟ್ಕೋಬೇಕು. ನಂಬರ್ 1, ಕಂಜಂಕ್ಷನ್. ಗಜಕೇಸರಿ ಯೋಗ ಅಂದರೆ ಓನ್ಲಿ ಗಜ ಮತ್ತು ಕೇಸರಿ ಮಾತ್ರ, ಗುರು ಮತ್ತು ಚಂದ್ರಮ ಮಾತ್ರ. ಅದರ ಮಧ್ಯದಲ್ಲಿ ರಾಹು, ಮಂಗಳ, ಶನಿ, ಕೇತು ಯಾವುದು ಅಡ್ಡ ಬಂದಿರಬಾರ್ದು. ಇದಕ್ಕೆ ಮಾತ್ರ ಗಜಕೇಸರಿ ಯೋಗ. ಓಕೆ, ಸೊ ನಿಮ್ಮ ಜಾತಕದಲ್ಲಿ ಯಾವುದಾದ್ರೂ ಒಂದು ಗ್ರಹ ಅಡ್ಡ ಬಂದಿದ್ರೆ that will be not considered as Gajakesari yoga. ಇದು ಫಸ್ಟ್ ಕ್ರೈಟೀರಿಯಾ. ಸೆಕೆಂಡ್ ಕ್ರೈಟೀರಿಯಾ, ಅದು ಯಾವ ಮನೆಯಲ್ಲಿದೆ. 12ನೇ ಮನೆಯಲ್ಲಿ, 6ನೇ ಮನೆಯಲ್ಲಿ, 8ನೇ ಮನೆಯಲ್ಲಿ ಅಷ್ಟು ಫಲಪ್ರದವಾಗಿ ಇರೋದಿಲ್ಲ ಅದು. 1, 2, 4, 5, 7, 9, 10, 11 ಈ ಮನೆಗಳಲ್ಲಿ ಅದ್ಭುತವಾಗಿ ಫಲಪ್ರದವಾಗಿ ಇರ್ತದೆ. Second criteria. Third criteria, degree wise. Guru 29 ಡಿಗ್ರಿಯಲ್ಲಿದ್ದಾನೆ, ಚಂದ್ರಮ 1 ಡಿಗ್ರಿಯಲ್ಲಿದ್ದಾನೆ, ಅದು ಗಜಕೇಸರಿ ಯೋಗ ಅಲ್ಲ.
ಚಂದ್ರಮ 29 ಡಿಗ್ರಿಯಲ್ಲಿದ್ದಾನೆ, ಗುರು 2 ಡಿಗ್ರಿಯಲ್ಲಿದ್ದಾನೆ, ಅದು ಗಜಕೇಸರಿ ಯೋಗ ಎಫೆಕ್ಟ್ ಅಲ್ಲ. ಗುರು 10 ಡಿಗ್ರಿಯಲ್ಲಿದ್ದಾನೆ, ಚಂದ್ರಮ 15 ಡಿಗ್ರಿಯಲ್ಲಿದ್ದಾನೆ, ಅದು ಗಜಕೇಸರಿ ಎಫೆಕ್ಟ್ ಕೊಡುತ್ತೆ. ಗುರು 10 ಡಿಗ್ರಿಯಲ್ಲಿದ್ದಾನೆ, ಚಂದ್ರಮಾನು 10 ಡಿಗ್ರಿಯಲ್ಲಿದ್ದಾಗಲೂ ಕೂಡ ಇದರ ಎಫೆಕ್ಟ್ ನಿಮಗೆ ನೋಡಕ್ಕೆ ಸಿಗೋದಿಲ್ಲ. ಯಾಕೆ ಅಂದರೆ ಟೈಟ್ ಕಂಜಂಕ್ಷನ್ ಅಂತೀವಿ. ಯಾವಾಗ ಇಡೀ ಸೌರಮಂಡಲದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಅಂದರೆ ಅದು ಚಂದ್ರಮ. ಚಂದ್ರಮಾನ್ ಜೊತೆ ಯಾವುದಾದ್ರೂ ಬೃಹದಾಕಾರದ ಗ್ರಹ ಬಹಳ ಟೈಟ್ ಕಂಜಂಕ್ಷನಲ್ಲಿ 1 ಡಿಗ್ರಿನೂ ಕೂಡ ಆಚೆ ಈಚೆ ಇಲ್ಲ. ಅದು 10 ಅಂದರೆ ಇದು 10 ಡಿಗ್ರಿ, ಅದು 11 ಅಂದರೆ ಇದು 11 ಡಿಗ್ರಿಯಲ್ಲಿ ಇಷ್ಟು ಟೈಟ್ ಕಂಜಂಕ್ಷನ್ ಇರುವಂಥ ಅಲ್ಲಿ ಕಂಜಂಕ್ಷನ್ ಇತ್ತು ಅಂದರೆ ಚಂದ್ರಮ ಡ್ಯಾಮೇಜ್ ಆಗ್ತಾನೆ, ಆ ವ್ಯಕ್ತಿಯಲ್ಲಿ ಮನೋರೋಗ ಬರುವಂಥ ಚಾನ್ಸಸ್ ಇರುತ್ತೆ. ಶನಿ ಮತ್ತು ಚಂದ್ರಮ ತುಂಬ ಕ್ಲೋಸ್ ಡಿಗ್ರಿಯಲ್ಲಿ ಇರಬಾರ್ದು. ಗುರು ಮತ್ತು ಚಂದ್ರಮ ತುಂಬ ಕ್ಲೋಸ್ ಡಿಗ್ರಿಯಲ್ಲಿ ಇರಬಾರ್ದು. ಗುರು ಒಬ್ಬ ಶುಭ ಬೆನಿಫಿಕ್ ಪ್ಲಾನೆಟ್ ಆದರೂ ಕೂಡ ಅವನು ಎಷ್ಟು ಹೆವಿ ಇದ್ದಾನೆ ಅಂದರೆ he will blocks the radiations of Chandrama. ಚಂದ್ರಮನಿಗೆ ಬರುವಂಥ ಎಲ್ಲ ರೇಡಿಯೇಷನ್ಸ್ ಬ್ಲಾಕ್ ಮಾಡಿ ಚಂದ್ರಮ ಕರ್ಮ ಶೂನ್ಯನಾಗಿಬಿಡ್ತಾನೆ. ಸೊ ಹೀಗಾಗಿ ಸ್ವಲ್ಪ ಡಿಗ್ರಿ ವೈಸ್ ದೂರ ಇದ್ದಷ್ಟು ಭಾರಿ ಒಳ್ಳೆಯದು. ಅತಿ ದೂರ ಇದ್ರೂ ಲಾಭ ಇಲ್ಲ, ಪೂರ್ತಿ ಕ್ಲೋಸ್ ಕಂಜಂಕ್ಟ್ ಇದ್ರೂ ಲಾಭ ಇಲ್ಲ. ಸೊ ಒಂದು ಲೆವೆಲಲ್ಲಿ 10, 15, 12, 18 ಈ ರೀತಿಯಾದ ಒಂದು ಡಿಗ್ರಿಯಲ್ಲಿದ್ದರೆ ಅದ್ಭುತವಾದ ಲಾಭ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ನಾನು ಮ್ಯಾಕ್ಸಿಮಮ್ ಜಾತಕ ನೋಡಿದ್ದೀನಿ, ಚಂದ್ರಮ ಮತ್ತು ಗುರು ಕಂಜಂಕ್ಷನ್ ಭಾಳ ಕ್ಲೋಸ್ ಕಂಜಂಕ್ಟ್ ಇದ್ದರೆ ಅಂಥ ವ್ಯಕ್ತಿಗಳಲ್ಲಿ ಮಾನಸಿಕ ಸಮಸ್ಯೆಗಳು, ಮನೋರೋಗ ನೋಡಿದ್ದೀನಿ ನಾನು. Not only due to Shani Chandrama, Rahu Chandrama, Ketu Chandrama, ದೊಡ್ಡದಾದ ಗ್ರಹ ಗುರುವಿನ ಜೊತೆ ಚಂದ್ರಮ ಭಾಳ ಕ್ಲೋಸ್ ಟೈಟ್ ಕಂಜಂಕ್ಷನ್ ಇದ್ದಾಗಲೂ ಕೂಡ ನಾನು ಮನೋರೋಗಿಗಳನ್ನು ನೋಡಿದ್ದೀನಿ ಮಿತ್ರ. ಅದ್ರ ಹಿಂದೆ ಇರುವಂಥ ಬಲವಾದ ಕಾರಣವೇ ಗುರುವಿನಿಂದ ಬರುವಂತಹದ್ದು ಏನು ಹೆವಿನೆಸ್ ಅಥವಾ ಗ್ರಾವಿಟಿ ಇರುತ್ತೆ, ಸಂಪೂರ್ಣವಾಗಿ ಬ್ಲಾಕ್ ಮಾಡಿಬಿಡುತ್ತೆ ಚಂದ್ರಮನನ್ನು. ಯಾಕಂದರೆ ಗುರು ಚಂದ್ರಮ ಟೈಟ್ ಕಂಜಂಕ್ಷನ್ ಅಂದರೆ ಆವತ್ತು ಗುರು ಮತ್ತು ಚಂದ್ರಮ ಆಗಸದಲ್ಲಿ ಭಾಳ ಹತ್ತಿರ ಇದ್ರು ಅಂತ ಅರ್ಥ ಅಷ್ಟೇ. Okay, so degree third criteria. ಇನ್ನು ಫೋರ್ತ್ ಕ್ರೈಟೀರಿಯಾ ಬಹಳ ಇಂಪಾರ್ಟೆಂಟ್ ಕ್ರೈಟೀರಿಯಾ, ದಶ. ನಿಮಗೆ ಗಜಕೇಸರಿ ಯೋಗ ಇದ್ದರೂ ಕೂಡ ಗುರುವಿನ ದಶ ಇಲ್ಲ ಅಂದರೆ ವೇಸ್ಟ್. ಗುರುವಿನ ಅಂತರ್ದಶ ಇದ್ದರೆ ಏನೋ ಒಂದು ಚಿಕ್ಕ ಮಟ್ಟಿಗೆ ವರ್ಷ 2 ವರ್ಷದ ಏನೋ ಅದ್ಭುತವಾಗಿ ಕಾಲ ಇರ್ಬೋದು. ಚಂದ್ರಮಾನ ದಶ ಇದೆ, ಅದು ಇಲ್ಲ ಅಂದರೂ ಕೂಡ ವೇಸ್ಟ್. ಸೊ ದಶ ಇರಬೇಕು, ಡಿಗ್ರಿ ವೈಸ್ ಕರೆಕ್ಟಾಗಿರಬೇಕು, ಯಾವ ಮನೆಯಲ್ಲಿದ್ದಾನೆ ಅದು ಇಂಪಾರ್ಟೆಂಟು, ಮತ್ತು ಯಾವುದೇ ಕಂಜಂಕ್ಷನ್ನಲ್ಲಿ ಬಂದುಬಿಟ್ಟು ಹಾಳಾಗಿರಬಾರ್ದು ಒಂದು ಸಂಬಂಧ. ಈ 4 ಕ್ರೈಟೀರಿಯಾಗಳು ಫುಲ್ಫಿಲ್ ಆದರೆ ಮಾತ್ರ ಗಜಕೇಸರಿ ಯೋಗ ಅದರ ಫಲ ಕೊಡುತ್ತೆ. ಸೊ ತುಂಬ ಜನ, ತುಂಬ ಜ್ಯೋತಿಷಿಗಳು ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಇರುತ್ತೆ ಅವರು ಕೋಟ್ಯಾಧಿಪತಿಗಳಾಗ್ತಾರೆ, ಮಿಲಿಯನ್ ಆಗ್ತಾರೆ, ಅದೆಲ್ಲ ಬೋಗಸ್.
ಸಂಪೂರ್ಣವಾಗಿ ಬೋಗಸ್. ಅವೆಲ್ಲ ನೀವು ಕೋಟ್ಯಾಧಿಪತಿಗಳು, ಬಿಲಿಯನಿಯರ್, ಮಿಲಿಯನಿಯರ್ ತಲೆಯಿಂದ ತೆಗೆದುಹಾಕಿ. ಗಜಕೇಸರಿ ಯೋಗ ವಿದ್ಯೆ ಸಂಸ್ಕಾರಕ್ಕೆ ಕಾರಕ, ಪುತ್ರ ಕಾರಕ. ಪುತ್ರ ಅಂದರೆ not only ಗಂಡು ಮಗು, ಮಗುವಿಗೆ ಕಾರಕ. ಓಕೆ, ಸೊ ವಿದ್ಯೆಯಿಂದ ದುಡ್ಡು ಬರುತ್ತೆ, ಸಂಸ್ಕಾರದಿಂದ ದುಡ್ಡು ಬರುತ್ತೆ. ಪುತ್ರ, ಅದ್ಭುತವಾದ ಪುತ್ರ ರತ್ನ ಹುಟ್ಟಿದರೆ ಅವರಿಂದನೂ ಕೂಡ ನಿಮಗೆ ಲಾಭ ಆಗ್ಬೋದು, ಬಟ್ not A direct ಲಾಭ ಫ್ರಮ್ ಗಜಕೇಸರಿ ಯೋಗ. ಗಜಕೇಸರಿ ಯೋಗದಲ್ಲಿ ಯಾರ ಜಾತಕದಲ್ಲಿ ಇರುತ್ತೆ, ನನ್ನ ಅಬ್ಸರ್ವೇಷನ್, ನನ್ನ ಪರ್ಸ್ನಲ್ ಸ್ಟಡಿ, ಅವರು ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಹೋಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಯಾಕಂದ್ರೆ ನನ್ನ ಹತ್ರ 10ಕ್ಕೂ ಹೆಚ್ಚು ಜಾತಕನ ನಾನು ಸ್ಟಡಿ ಮಾಡಿದ್ದೀನಿ. 10ರಲ್ಲಿ 8 ಜನ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿದ್ದಾರೆ. ಒಂದು ಕಂಡೀಷನ್ ಏನಂದರೆ, second house 10th house connection ಆಯಿತು ಅಂದರೆ 100% ಅವರು banking sector, bank manager, AGM, DGM, so ಬ್ಯಾಂಕಲ್ಲಿ ಕ್ಲಾರಿಕಲ್ ಪೋಸ್ಟಲ್ಲಿಯೂ ಕ್ಯಾಶಿಯರ್ ಪೋಸ್ಟಲ್ಲಿಯೂ. So Gajakesari yoga favourite for banking sector, bank ಜಾಬ್ಸ್ಗಳಲ್ಲಿ. So ಇದೇನಿದೆ ಗಜಕೇಸರಿ ಯೋಗದ ಬಗ್ಗೆ ನನ್ನ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್.